ನಂತರ ಮತ್ತೊಮ್ಮೆ ಸ್ವಾಗತ. ನಾವು ಚರ್ಚೆಯನ್ನ ಮುಂದುವರಿಸೋಣ. ಹಾಗೆಯೇ ಅದಕ್ಕಿಂತ ಮುಂಚಿತವಾಗಿ ಒಂದು ಪ್ರಮುಖವಾಗಿ DK Shivakumar ಅವರ ಮನೆಗೆ ಈಗಾಗಲೇ ಕೌಂಟಿಂಗ್ ಮಷೀನ್ಗಳನ್ನು ಕೂಡ ತಂದಿರತಕ್ಕಂಥದ್ದು ನಾವೇನು ಈ ದೃಶ್ಯದಲ್ಲಿ ನೋಡ್ತಾ ಇದ್ವಿ. IT ಅಧಿಕಾರಿಗಳು ಈಗಾಗಲೇ ಕೌಂಟಿಂಗ್ ಮಷೀನ್ಗಳನ್ನು ಕೂಡ DK Shivakumar ಅವರ ಮನೆಗೆ ತಂದಿದ್ದಾರೆ. ಇಲ್ಲಿ ಮನೆಯಲ್ಲಿ ಸಿಕ್ಕಿರ್ತಕ್ಕಂತಹ ನಗದನ್ನ ಎಣಿಸೋದಿಕ್ಕಾಗಿ ಈಗ ಕೌಂಟಿಂಗ್ ಮಷೀನ್ಗಳನ್ನ ಕೂಡ ತರಲಾಗಿದೆ. DK Shivakumar ಅವರ ಸದಾಶಿವ ನಗರಕ್ಕೆ IT ಅಧಿಕಾರಿಗಳು ತಂದಿರತಕ್ಕಂತಹ ಕೌಂಟಿಂಗ್ ಮಷೀನ್ಗಳಿವು. ಹಾಗೇನೆ ಭದ್ರತೆಯನ್ನು ಒದಗಿಸೋದಕ್ಕೆ ಬೆಂಗಳೂರು ನಗರ ಪೊಲೀಸರಿಗೆ ಈಗಾಗಲೇ IT ಅಧಿಕಾರಿಗಳು ಸೂಚನೆಯನ್ನ ನೀಡಿರ್ತಕ್ಕಂಥ, ಅದೇ ಪ್ರಕಾರವಾಗಿ ಬೆಂಗಳೂರು ನಗರ ಪೊಲೀಸರು ಈಗ ಭದ್ರತೆಯನ್ನು ಕೂಡ ಇಡೀ ರಾತ್ರಿ ಒದಗಿಸೋದಕ್ಕೆ ಪೊಲೀಸರನ್ನ ಈಗ ಅಲ್ಲಿಗೆ ನಿಯೋಜನೆ ಮಾಡಿದ್ದಾರೆ. ಹಾಗೆಯೇ ಚರ್ಚೆ ನಾವು ಮುಂದುವರಿಸೋಣ. ಈಗಾಗಲೇ ಪ್ರಮುಖವಾಗಿ ಮತ್ತೆ ಮೂರು ಪ್ರಶ್ನೆಗಳನ್ನ ನಾವು ನೋಡಿದ್ವಿ. ಯಾವ ರೀತಿಯಾಗಿ ರೆಸಾರ್ಟ್ ನಲ್ಲಿ ಈ ಒಂದು ಕಾಗದ ಪತ್ರಗಳನ್ನ, ದಾಖಲೆ ಪತ್ರಗಳನ್ನ ಹರಿಯುವಂತಹ ಕೆಲಸವನ್ನ ಮಾಡಿದ್ರು ಅನ್ನೋದನ್ನ ಇದನ್ನ IT ಅಧಿಕಾರಿಗಳು ಹೇಳಿದಲ್ಲ. ಲೋಕಸಭೆಯಲ್ಲಿ arun jaitley ಅವರೇ ಈ ವಿಚಾರವನ್ನ ಇವತ್ತು congress ನವರು ಈ ವಿಚಾರವನ್ನ ಪ್ರಸ್ತಾಪಿಸಿದಾಗ, IT ದಾಳಿಯನ್ನು ಪ್ರಸ್ತಾಪಿಸಿದಾಗ ಜೇಟ್ಲಿ ಅವರು ಹೇಳಿದ್ದಂತಹ ಮಾತು. ಎಸ್, arun jaitley ಅವರು ಇವತ್ತು ಲೋಕಸಭೆಯಲ್ಲಿ ಮಾತನಾಡಿರ್ತಕ್ಕಂಥ ಮಾತು ಕೂಡ ನಮ್ಮ ಮುಂದೆ ಇರ್ತಕ್ಕಂಥದ್ದು. brijesh kalappa ಅವರೇ, ಯಾವ ಕಾರಣಕ್ಕಾಗಿ ಈ ರೀತಿಯಾಗಿ ದಾಖಲೆ ಪತ್ರಗಳನ್ನು ಕೂಡ ನಾಶಪಡಿಸುವಂತಹ ಪ್ರಯತ್ನವೂ ಕೂಡ ನಡೆದಿದೆ ಅನ್ನುವಂತಹ ಒಂದು ಆಪಾದನೆಯು ಕೂಡ ಇದೆ. ಏನ್ ಹೇಳ್ತೀರಿ?
ಮೊದಲನೇದಾಗಿ ಹರಿಪ್ರಸಾದ್, BJP ಅವರ ಏನು ವಾದ ಇತ್ತು, ಇದು ಎಂಟೈರ್ ದಾಳಿ ನಡೆದಿರುವಂಥದ್ದು, IT ದಾಳಿ ನಡೆದಿರುವಂಥದ್ದು, ಇದು ರಾಜಕೀಯ ಪ್ರೇರಿತ ಅಲ್ಲ ಅಂತ. ರಾಜಕೀಯ ಪ್ರೇರಿತ ಅಲ್ಲ ಅಂತ ಹೇಳಾದ್ಮೇಲೆ ಇವಾಗ ಇನ್ಕಮ್ ಟ್ಯಾಕ್ಸ್ ಅಧಿಕಾರಿಗಳು ಅಲ್ಲಿ ಹೋಗ್ಬಿಟ್ಟು ಒಂದು ರೇಡ್ ನಡೆಸ್ತಾರೆ. ಆ ಸಂದರ್ಭದಲ್ಲಿ ಅಲ್ಲಿ ಏನಾಯ್ತು ಅನ್ನೋಂಥದ್ದು arun jaitley ಅವ್ರಿಗೆ ಹೇಗೆ ಗೊತ್ತಾಗಬೇಕು? arun jaitley ಅವರು after all is a minister for finance. ಫಿನಾನ್ಸಲ್ಲಿ ಒಂದು ಚಿಕ್ಕ ಅಂಗ ಅಂತ ಹೇಳಿದ್ರೆ ಇನ್ಕಮ್ ಟ್ಯಾಕ್ಸ್ ದಾಳಿ ಆಗಿರುವಂಥದ್ದು ಅಥವಾ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್. ಅದನ್ನ ಸಂಪೂರ್ಣವಾಗಿ ಅವ್ರು ಯಾವ ದೃಷ್ಟಿಯಿಂದ ಅದನ್ನು ನೋಡ್ತಿದ್ದಾರೆ ಅಂತ ಹೇಳಿದ್ರೆ ಅದು ದುರ್ಬೀನಿಟ್ಟು ನೋಡ್ತಿರುವಂತ ಒಂದು ನಮಗೆ ಒಂದು ಅನಿಸಿಕೆ ಬರುತ್ತೆ.
ಅಲ್ಲ, ಸದನದಲ್ಲಿ ನೀವು ಪ್ರಸ್ತಾಪಿಸಿದ ನಂತರ ಉತ್ತರವನ್ನ ಕೊಡುವಂತದ್ದು ಇರೋದಿಲ್ವಾ ಅಂತ?
ಏಕೆ ಅಂತ ಹೇಳಿದ್ರೆ ಇಡೀ ದೇಶಕ್ಕೆಲ್ಲ ನೀವು ಫಿನಾನ್ಸ್ ಮಿನಿಸ್ಟರ್ ಆದ್ಮೇಲಿಂದ
ಹಾಗಾದ್ರೆ
ಅಲ್ಲ, ಒಂದ್ ನಿಮಿಷ brijesh ಕಾಳಪ್ಪನವರೇ, ತಾವು
ಫಿನಾನ್ಸ್ ಮಿನಿಸ್ಟರ್ ಮಾತ್ರ
ಒಂದ್ ನಿಮಿಷ ತೇಜಸ್ವಿ, ಅದಕ್ಕೆ ರೆಸ್ಪಾಂಡ್ ಮಾಡಿ ನಂತರ ನಿಮ್ ಜೊತೆ ಮಾತಾಡ್ತೀನಿ.
ಅಲ್ಲ. ನೋಡಿ, ಇವಾಗ
ಎಸ್ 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 ಎಸ್
ಒಂದು ಪ್ರಶ್ನೆ ಪ್ರಸ್ತಾಪಿಸಿದ್ರು ಕೂಡ ಒಂದು ಮಂತ್ರಿ ಏನ್ ಮಾಡ್ತಾರೆ, ಇದ್ರ ಬಗ್ಗೆ ನಂಗೆ ಹೆಚ್ಚಿನ ಐಡಿಯಾ ಇಲ್ಲ, ನಾನು ನಾಳೆ ಬೇಕಿದ್ರೆ ಅದ್ರ ಬಗ್ಗೆ ಕೊಡ್ತೀನಿ, ಜವಾಬ್ ಕೊಡ್ತೀನಿ ಅಂತ ಯೂಶಲಿ ಹೇಳ್ತಾರೆ.
ಅಂದ್ರೆ ನಿಮ್ ಪ್ರಕಾರ ಟೈಮ್ ಬೈ ಮಾಡಿದ್ರೆ ಮಾತ್ರ ಉತ್ತಮವಾದಂತ ಅನ್ನುವಂಥದ್ದು ಬಹುಶಃ ಇದು ಈ ರೀತಿಯಾದಂತಹ ಆರ್ಗ್ಯುಮೆಂಟ್ ಏನಿದೆ ಪಾರ್ಲಿಮೆಂಟರಿ ಡೆಮೋಕ್ರಸಿ ಒಳಗಡೆ ಈ ರೀತಿಯಾಗಿ ಅಂದ್ರೆ ಏನಿದ್ರು ಕೂಡ ಮುಂದೆ ನೋಡ್ತೀನಿ ಅನ್ನುವಂಥ ಉತ್ತರವನ್ನೇ ಕೊಡ್ತಾ ಹೋಗ್ಬೇಕು ಅನ್ನುವಂಥ ರೀತಿಯನ್ನು ಬಯಸಿದ್ರೆ tejasvi surya ಅವರಿಗೆ ಏನು
ಇದರಲ್ಲಿ ಅವ್ರು ರೆಡಿ ಇದ್ರು, arun jaitley ಅವರು ರೆಡಿ ಇದ್ರು ಇದರಲ್ಲಿ.
ಅಲ್ಲ, ಬ್ರಿಜೇಶ್ ಕಾಳಪ್ಪನವರು ಸುಪ್ರೀಂ ಕೋರ್ಟ್ನಲ್ಲಿ ಮತ್ತು ಬೇರೆ ಬೇರೆ ಕೋರ್ಟ್ಗಳಲ್ಲಿ ವಾದ ಮಾಡುವಂಥ ಹಿರಿಯ ವಕೀಲರು. ಅವರು ಈ ರೀತಿ ಒಂದು ತರ್ಕವೇ ಇಲ್ದಲೇ ಇರುವಂಥ ಮಾತನಾಡುವಂಥದ್ದು ನಾನು ಎಕ್ಸ್ಪೆಕ್ಟ್ ಮಾಡೋದೇ ಇಲ್ಲ ಅವ್ರ ಕಡೆಯಿಂದ. ಯಾಕೆ ಅಂತಂದ್ರೆ ಪಾರ್ಲಿಮೆಂಟ್ನಲ್ಲಿ ಒಬ್ರು ಪ್ರಶ್ನೆಯನ್ನ ಕೇಳಿದಾಗ ಅದನ್ನು ಮಲ್ಲಿಕಾರ್ಜುನ ಖರ್ಗೆ ಅವರು,
ಹರಿಪ್ರಸಾದ್ ಅವರೇ, ದಯವಿಟ್ಟು ಏನಕ್ಕೆ tejasvi surya ಅವ್ರಿಗೆ ಪದೇ ಪದೇ ಇದು ಯಾವ ಆರ್ಗ್ಯುಮೆಂಟ್ ನಾನು ಮಾಡಬೇಕು, ಯಾವ ಆರ್ಗ್ಯುಮೆಂಟ್ ನಾನು ಮಾಡಬಾರ್ದು ಅನ್ನೋಂಥದ್ದು ಇದು ಫಸ್ಟ್ ಟೈಮ್ ಅಲ್ಲಿ ಡಿಬೇಟ್ ಅಲ್ಲಿ ಅವರು ಹೇಳ್ತಿರೋದು. ದಯವಿಟ್ಟು ತೇಜಸ್ವಿ, ನೀವಿನ್ನ ಯಂಗ್ ಇದ್ದೀರಿ, ದಯವಿಟ್ಟು don't get to such level.
sir sir
ಇಲ್ಲಾಂದ್ರೆ ನಾನು ಹೇಳ್ತೀನಿ, ನೀವೆಂತ argument ಮಾಡ್ಬೋದು, ನೀವೆಂತ ಆರ್ಗ್ಯುಮೆಂಟ್ ಮಾಡಬಾರ್ದಾಗಿತ್ತು ಅನ್ನೋಂಥದ್ದು ನಾನು ಹೇಳೋ ಅವಶ್ಯಕತೆ ದಯವಿಟ್ಟು ಸರ್, ನಾನೇನು ಆರ್ಗ್ಯುಮೆಂಟ್ ಮಾಡ್ತೀನಿ ಅನ್ನೋಂಥದ್ದು ಅದು ನನ್ನ ಬುದ್ಧಿವಂತಿಗೆ ಬಿಟ್ಬಿಡಿ.
sir no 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 sir, I am not sir sir I want to, ಅಲ್ಲಲ್ಲ ಸರ್, ಖಂಡಿತ ಇಲ್ಲ ಇಲ್ಲ ಸರ್, ನಾನ್ ನಿಮಗೆ ಕೇಳಲಿಕ್ಕೆ ಹೊರಟಿರುವಂತದ್ದು ಅಲ್ಲಲ್ಲ ಸರ್, ಸರ್ ಇಲ್ಲ ಇಲ್ಲ ಸರ್, ದಯವಿಟ್ಟು ಒಂದ್ ನಿಮಿಷ. ಇಲ್ಲ ಇಲ್ಲ ಸರ್, ನಾನ್ ಅಲ್ಲಲ್ಲ ನಾನ್ ಹೇಳಲಿಕ್ಕೆ ಅಲ್ಲ, ನಾನ್ ನೀವು ಮಾತನಾಡ್ಬೇಕಾದ್ರೆ ಅಬ್ಜೆಕ್ಟ್ ಮಾಡೋದಿಲ್ಲ ಸರ್, ನನ್ ಮಾತನ್ನು ತಾವು ಕೇಳಿಸ್ಕೊಳ್ಳಿ ಸರ್, ದಯವಿಟ್ಟು ನಾನ್ ಮಾತನಾಡೋದನ್ನ ಕೇಳಿಸ್ಕೊಳ್ಳಿ ತಾವು.
ನೀವು ನನಗಿಂತ ಹೆಚ್ಚು ಬುದ್ಧಿವಂತರು ಇರಬೇಕು, ನೀವು ನನಗಿಂತ ಹೆಚ್ಚು ಬುದ್ಧಿವಂತರು ಇರಬೇಕು, ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ. ಬಟ್ ದಯವಿಟ್ಟು ನೀವು, ನಾನೇ ಹೇಳ್ತಿದ್ದೀನಿ, ನನ್ನ ಬಗ್ಗೆ ನಾನು ಯಾವ ಆರ್ಗ್ಯುಮೆಂಟ್ ಇಡ್ಬೋದಿತ್ತು, ಯಾವ ಆರ್ಗ್ಯುಮೆಂಟ್ ಇಡಬಾರ್ದಿತ್ತು ಅನ್ನೋಂಥದ್ದು ನನಗೆ ಬಿಟ್ಬಿಡಿ.
ಇವತ್ತು ಪಾರ್ಲಿಮೆಂಟ್ನಲ್ಲಿ ವಿರೋಧ ಪಕ್ಷದ ನಾಯಕರು ಮಲ್ಲಿಕಾರ್ಜುನ ಖರ್ಗೆ ಅವರು ಈ ವಿಚಾರವನ್ನ ಪ್ರಸ್ತಾಪ ಮಾಡಿದಾಗ ಎಲ್ಲಿ IT ದಾಳಿ ನಡೆದಿದೆ, 39 ಕಡೆ IT ದಾಳಿ ನಡೆದಿದೆ. ಅದು ನಡೆದಿರುವಂತದ್ದು ರೆಸಾರ್ಟ್ ನಲ್ಲಲ್ಲ, ಗುಜರಾತ್ನ MLAಗಳ ಮೇಲಲ್ಲ, ಬದಲಾಗಿ ನಡೆದಿರುವಂತದ್ದು IT ದಾಳಿ ಕರ್ನಾಟಕದ ಒಬ್ಬರು ಮಂತ್ರಿ ಮೇಲೆ ಅಂತ ಮಾತ್ರ ಹೇಳಿರುವಂತದ್ದು arun jaitley ಅವರು. ಒಬ್ಬ ದೇಶದ ಫೈನಾನ್ಸ್ ಮಿನಿಸ್ಟರ್ ಆಗಿ ಈ ಒಂದು ವಿಚಾರನೂ ಅವ್ರಿಗೆ ಸಿಗ್ಲಿಲ್ಲ, ವಿಚಾರವನ್ನು ಸಿಗೋದು ಹೇಗೆ ಸಾಧ್ಯ ಅನ್ನೋ ಒಂದು ಪ್ರಶ್ನೆ ಹೇಗೆ ಹೇಳೋದು ಸಾಧ್ಯ? ಅದನ್ನ ನಾನು ನಿಮಗೆ ಪ್ರಶ್ನೆ ಕೇಳ್ತಿರೋದು sir. Arun Jaitley is not a nobody.
ಇಲ್ಲ, ಇವಾಗ ಪ್ರಶ್ನೆ ಬಂದಿದ್ದು
ಈ ದೇಶದ ಫೈನಾನ್ಸ್ ಮಿನಿಸ್ಟರ್ ಅವರು, ಫೈನಾನ್ಸ್ ಮಿನಿಸ್ಟ್ರಿ ಕೆಳಗಡೆ ಬರುವಂತ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಮಾಡಿರುವಂತ ರೈಡು ಏನ್ ವಿಷಯ ಅಂತ ಹೇಳಿ ಅವ್ರು ಇವತ್ತು ತಿಳಿಸಿರುವಂತದ್ದು.
ಹರಿಪ್ರಸಾದ್, ನೀವು ಪ್ರಶ್ನೆ ಏನ್ ಕೇಳಿದ್ರಿ? ಹರಿಪ್ರಸಾದ್, ನೀವು ಪ್ರಶ್ನೆ ಏನ್ ಕೇಳಿದ್ರಿ? ನೀವು ಪ್ರಶ್ನೆ ಕೇಳಿದ್ದು ಇವ್ರು ರೇಡ್ ಆದಾಗ ಯಾವ ಪೇಪರ್ಸ್ ಹೇಗೆ ಡೆಸ್ಟ್ರಾಯ್ ಮಾಡಿದ್ದಾರೆ ಅನ್ನೋಂಥದ್ದು arun jaitley ಗೊತ್ತಿತ್ತು ಅನ್ನೋಂಥದ್ದು ನೀವು ಪ್ರಶ್ನೆ ಕೇಳಿದ್ದು ತಾನೆ.
ಹೌದು ಹೌದು, ಅಲ್ಲ ಅದು ಅವ್ರು ಕೊಟ್ಟಿರೋ ಉತ್ತರ ಅದು.
ಇವಾಗ ಇವ್ರೇನ್ ಹೇಳ್ತಿದ್ದಾರೆ, ಇಲ್ಲ ಇಲ್ಲ ರೇಡ್ ಆಗಿದ್ ನಿಜ ಅಷ್ಟೇ ಅವ್ರು ಹೇಳಿದ್ದು, ಬೇರೆ ಬಿಟ್ಟು.
ಇಲ್ಲ ಇಲ್ಲ, ಅರುಣ್ ಜೇಟ್ಲಿ ಅವರು ಅಲ್ಲ, ಹರಿಪ್ರಸಾದ್ ಅವರು, arun jaitley ಅವರು ಎಲ್ಲಿ ಹೇಳಿದ್ರು ಆ ತರ ಅದನ್ನ?
ಏನಕ್ಕೆ ನಾನ್ ಟಿವಿ ನೋಡಿಲ್ಲ, ನಾನ್ ಟಿವಿ ನೋಡಿಲ್ಲ ನಾನು.
ಅಲ್ಲ Brijesh sir, I am with you on this, ನಾನು ನಿಮ್ ಜೊತೆಗಿದ್ದೇನೆ. ಹರಿಪ್ರಸಾದ್ ಅವರಿಗೆ ನಾನು ಅದನ್ನೇ ಪ್ರಶ್ನೆ ಕೇಳ್ತಿರೋದು. ಇವರು ಈ ರೀತಿ ದಾಖಲೆಗಳನ್ನೆಲ್ಲ ಹರಿದ್ರು ಅಂತ ಹೇಳಿ arun jaitley ಅವರು ಪಾರ್ಲಿಮೆಂಟ್ ನಲ್ಲಿ ಎಲ್ಲೂ ಕೂಡ ಮಾತನಾಡಿಲ್ಲ. ನಾನು ಕೇಳಿರುವಂತದ್ರಲ್ಲಂತೂ ನಾನು ಮಾತನಾಡಿಲ್ಲ. ನೀವೇ ಹೇಗೆ ಹೇಳ್ತಿದ್ದೀರಿ?
ಅವ್ರು ಕೇಳಿರ್ತಕ್ಕಂಥ ಮತ್ತು ಅದನ್ನೆಲ್ಲವೂ ಕೂಡ ನಾವು ಈಗಾಗಲೇ ಮಹಜರ್ ಮೂಲಕವಾಗಿ ಕಾನ್ಫಿಸ್ಕೇಟ್ ಮಾಡ್ಕೊಂಡಿದೀವಿ ಅನ್ನೋದನ್ನು ಕೂಡ arun jaitley ಅವರು ಹೌಸ್ ಅಲ್ಲಿ ಹೇಳಿರ್ತಕ್ಕಂಥದ್ರಲ್ಲಿ ಇದೆ.
arun jaitley ಅವ್ರು ಹೇಳಿದ್ದೇನು ಅಂತಂದ್ರೆ, arun jaitley ಅವರು ನೀವು ಈಗ ಪ್ಲೇ ಮಾಡಿ, ಅಲ್ಲ ಸರ್ ಒಂದ್ ನಿಮಿಷ, ನೀವು ಪ್ಲೇ ಮಾಡಿದಂತ ಕ್ಲಿಪ್ ನಲ್ಲಿ ಒಂದ್ ನಿಮಿಷ, ನೀವು ಪ್ಲೇ ಮಾಡಿದಂತ ಕ್ಲಿಪ್ ನಲ್ಲಿ ಅವ್ರು ಹೇಳಿದ್ದೇನು ಅಂತಂದ್ರೆ, ಯಾರ ಎದುರುಗಡೆ ಯಾರ ಮೇಲೆ ದಾಳಿ ಆಗತ್ತೆ, ಯಾರ ಎದುರುಗಡೆ ದಾಳಿ ಆಗತ್ತೆ, ಅವ್ರ ಎದುರುಗಡೆ ಆ ವಿಚಾರವನ್ನ ಪ್ರಸ್ತಾಪ ಮಾಡಬೇಕಾಗತ್ತೆ.
ಅದನ್ನ ಮತ್ತೆ ಫುಲ್ ಡೀಟೇಲ್ಸ್ ಅನ್ನ ಮತ್ತೆ ಇನ್ನೊಂದ್ಸರ್ತಿ ಕೂಡ ಪ್ಲೇ ಮಾಡ್ತೀನಿ. Yes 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 Tejasvi Surya, ಇಲ್ಲ ಪೂರ್ತಿ ಪೂರ್ಣ ಪ್ರಮಾಣದನ್ನು ಕೂಡ ಮತ್ತೆ ಇನ್ನೊಂದ್ಸರ್ತಿ ಕೂಡ ಪ್ಲೇ ಮಾಡ್ತೀವಿ. ಪೂರ್ಣ ಪ್ರಮಾಣದಿಂದ ಮತ್ತೆ ಇನ್ನೊಂದ್ಸರ್ತಿ ಕೂಡ ಪ್ಲೇ ಮಾಡ್ತೀವಿ. Okay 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 okay.
ಅದಕ್ಕೆ V ಕನ್ಫ್ರಂಟೆಡ್ ಹಿಮ್ ಅನ್ನೋ ಒಂದು ಪದವನ್ನು ಹೇಳಿದ್ರೆ ಹೊರತು ಯಾವುದೇ ದಾಳಿಯ ಆಂತರಿಕ ಮಾಹಿತಿಯನ್ನ ಎಲ್ಲೂ ಕೂಡ ಹೊರಗಡೆ ಹೇಳಲಿಲ್ಲ.
ನಾನು ಅದನ್ನ ನಿಮಗೆ ಕೇಳ್ತಿರುವಂಥದ್ದು, ಎಲ್ಲಿ ಹೇಳಿದ್ರು ಅಂತ.
ಎಸ್ brijesh ಅವರೇ, ಇಲ್ಲಿರ್ತಕ್ಕಂಥದ್ದು ಇನ್ನೊಂದು ಕಡೆಯಲ್ಲಿ DK Shivakumar ಕೂಡ ನನ್ನ ಮನೆ ಮೇಲೆ ದಾಳಿ ಆಗತ್ತೆ ಅಥವಾ ನನ್ನ ಆಪ್ತರ ಅನ್ನುವಂಥದ್ದನ್ನು ಕೂಡ ನಿನ್ನೆನೆ ತಮ್ಮ ಆಪ್ತರ ಬಳಿಯಲ್ಲಿ ಕೇಳ್ಕೊಳ್ತಾರೆ.
ಹೌದು,
ಅಂದ್ರೆ ಮೊದಲೇನೆ ಇವತ್ತು ಇನ್ನೋರ್ವ ಸಚಿವರು ಕೂಡ ಹೇಳ್ತಾರೆ, ನಾಳೆ ದಿನ ನನ್ನ ಕೂಡ ಟಾರ್ಗೆಟ್ ಇದ್ದೀನಿ ಅನ್ನೋಂಥದ್ದು MB Patil ಅವರು ಹೇಳ್ತಾರೆ. ಅಂದ್ರೆ ಎಲ್ಲಿಗೆ ಹೋಗ್ತಾ ಇದೆ, ಹೇಗಾಗಾದ್ರೆ ನಿಮ್ಗೆ ಇವೆಲ್ಲವೂ ಕೂಡ ಪೂರ್ವ ನಿರ್ಧರಿತ ಅನ್ನುವಂಥ ರೀತಿಯಲ್ಲಿ congress ನ ನಾಯಕರು ಹೇಳ್ತಾ ಇರೋದು ಯಾವ ಕಾರಣಕ್ಕಾಗಿ ಅಂತ?
ಇಲ್ಲ, ಇದರಲ್ಲಿ ನೋಡಿ ಹರಿಪ್ರಸಾದ್, ಇವಾಗ ತಕ್ಷಣಕ್ಕೆ ಇವತ್ತು ಚುನಾವಣೆ ಆದ್ರೆ congress ಗೆಲ್ಲುತ್ತೆ ಅಂತ ಎಲ್ಲರಿಗೂ ಗೊತ್ತಿದೆ. ಇಡೀ ನೀವು ಮಕ್ಕಳಿಗೆ ಕೇಳಿದ್ರು ಕೂಡ ಹೇಳ್ತಾರೆ.
ಎಲ್ಲಿ
ಇವಾಗ ಅದನ್ನ congress ನ ಯಾವ ಒಂದು ಈ ಒಂದು ಸ್ಪೀಡ್ ಯಾವ್ದಿದೆ ಅದನ್ನ ನಿಲ್ಸೋದಕ್ಕೆ ಇದೇ ಮಾಡ್ಬೇಕಾಗಿದೆ.
ಎಲ್ಲಿ
ಇವಾಗ ಏನಕ್ಕಂದ್ರೆ ಇವಾಗ ಯಡಿಯೂರಪ್ಪನವ್ರ ಮುಖ ತೋರಿಸ್ಕೊಂಡು ಅಥವಾ BJP ಯ ಪ್ರೋಗ್ರಾಮ್ ತೋರಿಸ್ಕೊಂಡು, ಏನಕ್ಕಂದ್ರೆ Modi ಸಾಹೇಬ್ರು ಇವಾಗ 38 ತಿಂಗಳಲ್ಲಿ ಅವ್ರು ಏನೋ ದೊಡ್ಡ ಸಾಧನೆ ಮಾಡಿದ್ದಾರೆ.
ನೀವು ದೆಹಲಿಯಲ್ಲಿ ಕೂತ್ಕೊಂಡಿದ್ದೀರಿ, ಅದಕ್ಕಾಗಿ ಕೇಳ್ತಾ ಇದ್ದೀನಿ ಎಲ್ಲಿ ಅಂತ ಹೇಳುವಂತರ ಬಗ್ಗೆ ಕೂಡ ನೀವು ಹೇಳ್ಬೇಕಾಗತ್ತೆ.
ಅವರ ಪೂರ್ವ ಚುನಾವಣೆಗೆ ಮೊದಲು ಅವ್ರು ಯಾವ್ಯಾವ ಪ್ರಾಮಿಸಸ್ ಮಾಡಿದ್ದಾರೆ, ಅದರಲ್ಲಿ ಎಷ್ಟು ಅದರಲ್ಲಿ ಫುಲ್ಫಿಲ್ ಮಾಡಿದ್ದಾರೆ ಅಂದ್ರೆ ಇವತ್ತು 5% ಫುಲ್ಫಿಲ್ ಮಾಡಿದ್ದಾರೆ. ಸೊ ಇವೆಲ್ಲ ಕೇಳುವಾಗ ಇವತ್ತು ಕರ್ನಾಟಕ ಸರ್ಕಾರ, ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ನಮಗೆ congress ಪಕ್ಷ ಮತ್ತೆ ಗೆದ್ದು ಬರುತ್ತೆ ಅನ್ನುವಂಥದ್ದು ಇವಾಗ ಎಲ್ಲರಿಗೂ ಗೊತ್ತಿದೆ. ಆ ಸಂದರ್ಭದಲ್ಲಿ ಇವತ್ತು ಕರ್ನಾಟಕ congress ನ ನಿಲ್ಲಿಸಬೇಕು ಅಂತ ಹೇಳಿದ್ರೆ ಇವ್ರಿಗೆ ಬೇರೆ ಯಾವ ದಾರಿ? IT ಇಲ್ಲಾಂದ್ರೆ ED, CBI, ಇದು ಬಿಟ್ಟು ಬೇರೆ ಯಾವ ದಾರಿ ಇದೆ? BJP ಅಂತೂ ಫೇಲ್ ಆಗಿದೆ ಕರ್ನಾಟಕದಲ್ಲಿ.
brijesh ಅವರೇ ಮಾತಾಡ್ತೀನಿ ನಾನು ನಿಮ್ಮ ಜೊತೆಗೆ, brijesh ಅವರೇ ಮಾತಾಡ್ತೀನಿ.
BJP ಅಂತೂ ಸಂಪೂರ್ಣವಾಗಿ ಕುತ್ತೋಗ್ಬಿಟ್ಟಿದೆ ಕರ್ನಾಟಕದಲ್ಲಿ.
ಮಹದೇವ್ ಪ್ರಕಾಶ್ ಅವರೇ, ಈಗ congress ನವರು ಹೇಳ್ತಾ ಇರುವಂತದ್ದು ಇದರಲ್ಲಿ ಕಂಪ್ಲೀಟ್ ಆದಂತ ರಾಜಕೀಯ ಪ್ರೇರಿತ ಅನ್ನುವಂಥದ್ದು. ಯಾವ ರೀತಿಯಾಗಿ ಹಾಗಾದ್ರೆ ದಾಳಿ ನಡೆಸಿದ ತಕ್ಷಣ ರಾಜಕೀಯ ಪ್ರೇರಿತ ಅಂತ ಹೇಳಿ ಬಂದ್ರೆ ಏನು ಅಂತ?
ಹರಿಪ್ರಸಾದ್ ಅವರೇ, if Shivakumar is honest, raid ಆಗಿದೆ, ರೈಡಲ್ಲಿ ಅವ್ರು ಮಾಡಿರುವಂಥ ಎಲ್ಲ ಸಂಪತ್ತುಗಳು ಕಾನೂನುಬದ್ಧವಾಗಿದ್ದರೆ ಅವ್ರು ಭಯ ಪಟ್ಕೊಳ್ಳೋ ಅಗತ್ಯವೇ ಇರೋದಿಲ್ಲ. ಆ್ಯಂಡ್ ಅದು ಕಾನೂನುಬದ್ಧವಾಗಿದ್ದಾಗ ರಾಜಕೀಯ ಪ್ರೇರಿತ ಆಗೋ ಪ್ರಶ್ನೆ ಬರೋದೇ ಇಲ್ಲ. ನನಗೇನು ಅನಿಸುತ್ತೆ ಅಂದರೆ ಹರಿಪ್ರಸಾದ್, ಕಳೆದ 3 ದಶಕಗಳ ರಾಜಕಾರಣವನ್ನು ನಾನು ತುಂಬ ನಿಕಟವಾಗಿ ನೋಡ್ಕೊಳ್ತಾ ಬರ್ತಾ ಇದ್ದೀನಿ. 4-5 ದಶಕಗಳು, ಅದರಲ್ಲಿ 3 ದಶಕಗಳನ್ನು 80ರ ದಶಕದಲ್ಲಿ ಮತ್ತು 90ರ ದಶಕದಲ್ಲಿ ರಾಜಕೀಯಕ್ಕೆ ಅಂಬೆಗಾಲಿಡ್ತಾ ಬಂದವರು ಇವತ್ತು ಸಾವಿರಾರು ಕೋಟಿ ರೂಪಾಯಿಗಳ ಸಂಪತ್ತನ್ನು ಮಾಡಿಕೊಂಡಿರೋದು. ಅದು ಬರೀ just not Shivakumar, there are many many leaders in all political parties. ಅದನ್ನು ನಾನು ಕೇವಲ ಶಿವಕುಮಾರು congress ಅಂತ ಹೇಳಲ್ಲ. congress ಪಕ್ಷದಲ್ಲೂ ಇಂಥವರಿದ್ದಾರೆ, BJPನಲ್ಲೂ ಇದ್ದಾರೆ, ಜಾತ್ಯತೀತ ಜನತಾದಳದಲ್ಲೂ ಇದ್ದಾರೆ. ಎಲ್ಲರೂ ಸಾವಿರಾರು ಕೋಟಿ ರೂಪಾಯಿನ ಸಂಪತ್ತಿನ ಒಡೆಯರಾಗಿದ್ದಾರೆ. ಅಂದರೆ ಇವತ್ತೇನು ನರೇಂದ್ರ Modi ಯವರ ಸರ್ಕಾರ ಇದನ್ನು ಮಾಡಿದೆ, ಇದು ಕೇವಲ ಶಿವಕುಮಾರ್ಗೆ ಅಥವಾ congress ಗೆ ಸೀಮಿತ ಆಗಬಾರ್ದು.
ಇದು ಎಲ್ಲ ರಾಜಕೀಯ ಪಕ್ಷಗಳಲ್ಲಿ ಲೂಟಿ ಹೊಡೆದಿದ್ದಾರಲ್ಲ, ಕೋಟಿ ಕೋಟಿ ಸಂಪತ್ತನ್ನು ಮಾಡ್ಕೊಂಡಿದ್ರೆ ಅವರೆಲ್ಲರನ್ನ ಬಲಿ ಹಾಕಬೇಕು. ಆವಾಗ ಮಾತ್ರ ನಮ್ಮ ರಾಜಕಾರಣ ಪರಿಶುದ್ಧ ಆಗೋದು.
ಎಸ್, ಆದ್ರೆ ramesh babu ಅವರು ಅದು ನಡೆಯುತ್ತಾ ಅಂತ? ಯಾಕಂದ್ರೆ ಇಲ್ಲಿ ಅಧಿಕಾರಿಗಳು IT ಅವರು ದಾಳಿ ನಡೆಸ್ತಾರೆ ಅಂತೇಳಿ ಮೊದಲನೇ ಸಚಿವರಿಗೆ ಗೊತ್ತಾಗುತ್ತೆ ಮತ್ತು ಸಚಿವರು ತಮ್ಮ ಆಪ್ತ ವಲಯದಲ್ಲಿ ಇದನ್ನು ಹೇಳ್ಕೊಳ್ತಾರೆ, ನನ್ನ ಮನೆ ಮೇಲೆ ಸದ್ಯದಲ್ಲಿ ದಾಳಿ ಆಗುತ್ತೆ, 2 ದಿವಸದಲ್ಲಿ ಆಗ್ಬೋದು, 3 ದಿವಸದಲ್ಲಿ ಆಗ್ಬೋದು. ಅಂದ್ರೆ ಇಷ್ಟೆಲ್ಲ ಮಾಹಿತಿ ಹೆಂಗೆ ಸಿಗುತ್ತೆ ಅಂತ ಹೇಳಿದ್ರು.
ಬಹುತೇಕ ಮಹಾದೇವ್ ಪ್ರಕಾಶ್ ಅವರು ಹೇಳಿದ್ದನ್ನು ಅನುಮೋದನೆ ಮಾಡ್ತಾ, ನಾನು congress ಪರವಾಗಿ ಏನು ಕಾಳಪ್ಪ ಅವ್ರು ಮಾತಾಡ್ತಾ ಇದ್ದಾರೆ ಅವ್ರಿಗೆ ಅಭಿನಂದನೆಗಳು ಹೇಳ್ತೇನೆ. ಯಾಕೆಂದರೆ ಈ ಬ್ಯಾಡ್ ಸಿಚುವೇಷನಲ್ಲಿ congress ಪರವಾಗಿ ಯಾರೂ ಮಾತಾಡೋದಕ್ಕೆ ಮುಂದೆ ಬರ್ತಾ ಇಲ್ಲ. ಅಟ್ಲೀಸ್ಟ್ ಅವ್ರು ಮುಂದೆ ಬಂದಿದ್ದಾರೆ, ಅಷ್ಟರ ಮಟ್ಟಿಗೆ ಅವ್ರಿಗೆ ಅಭಿನಂದನೆ ಹೇಳ್ತೀನಿ. ಒಂದೇ ಅಂದರೆ it is a bad case. Congress ಪಕ್ಷ ಇವತ್ತು ರಾಜ್ಯಸಭಾ, ಗುಜರಾತ್ ರಾಜ್ಯಸಭಾ ಚುನಾವಣೆ ಒಂದನ್ನು ಹೊರತುಪಡಿಸ್ಬಿಟ್ರೆ ಯಾವುದೇ ಸಂದರ್ಭದಲ್ಲಿ DK Shivakumar ಅವ್ರನ್ನ ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ congress ಪಕ್ಷಕ್ಕೆ ಸಾಧ್ಯತೆ ಇಲ್ಲ. ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಹಿರೇಮಠರಿಗೂ ಗೊತ್ತು, ಮಹಾದೇವ್ ಪ್ರಕಾಶ್ ಅವ್ರಿಗೂ ಗೊತ್ತು. DK Shivakumar ಅವ್ರನ್ನ 2 ವರ್ಷ ಮಂತ್ರಿಮಂಡಲಕ್ಕೆ ತಗಂದಲೇ ಆಚೆ ಇಟ್ಟಿದ್ರು. ಆ ಸತ್ಯ ಏನು ಅಂತ ಇಡೀ ರಾಜ್ಯಕ್ಕೂ ಗೊತ್ತು, congress ಮುಖಂಡರಿಗೂ ಗೊತ್ತು. ಆಮೇಲೆ ಯಾವುದೋ ಒಂದು ಉಪಚುನಾವಣೆಯಲ್ಲಿ ಅವ್ರಿಗೊಂದು ಜವಾಬ್ದಾರಿಯನ್ನು ಕೊಟ್ಟರು, ಪಾರ್ಲಿಮೆಂಟ್ ಉಪಚುನಾವಣೆಯಲ್ಲಿ ಅವರು ಅದನ್ನೇನೋ ನಿರ್ವಹಣೆ ಮಾಡಿದ್ರು ಅಂತೇಳಿ ಮತ್ತೆ ಅವ್ರನ್ನ ಮಂತ್ರಿಮಂಡಲಕ್ಕೆ ತಗೊಂಡಂಥದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಈ ಸತ್ಯವನ್ನು ನಾವು ಒಪ್ಕೊಂಡು ಮುಂದಕ್ಕೆ ಮಾತಾಡಬೇಕಾಗತ್ತೆ. ಒಂದು, ಅನೇಕ ಗುರುತರವಾದಂಥ ಆರೋಪಗಳು DK Shivakumar ಮೇಲಿದೆ. ಅವರು ಈಗ ಶಾಂತಿನಗರ ಹೌಸಿಂಗ್ ಸೊಸೈಟಿಗೆ ಸಂಬಂಧಪಟ್ಟಂತೆ ಹಿರೇಮಠ ಬಹಳಷ್ಟು ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ದಾರೆ. ಅದು ಒಂದು ದಂಧೆ ಆಗಿದೆ. ಬೆಂಗಳೂರಿನಲ್ಲಿ ಹೌಸಿಂಗ್ ಸೊಸೈಟಿಗಳ ಹೆಸರಿನಲ್ಲಿ ನೆಲ ದೋಚಿರತಕ್ಕಂಥದ್ದು ಒಂದು ದೊಡ್ಡ ದಂಧೆ. ಅದು ಎಷ್ಟು ಸಾವಿರ ಕೋಟಿ ಅಂತ ಯಾರಿಗೂ ಅಂದಾಜೆ ಸಿಗ್ತಾ ಇಲ್ಲ. ಅಂಥ ಒಂದು ಗುರುತರ ಆರೋಪ ಇವ್ರ ಮೇಲಿದೆ. ಇಂಧನ ಸಚಿವರಾದ ಮೇಲೆ ಸನ್ಮಾನ್ಯ DK Shivakumar ಅವರು ಎಷ್ಟು ಈ ಸೋಲಾರ್ ಎನರ್ಜಿನಲ್ಲಿ ಮತ್ತೊಂದರಲ್ಲಿ ಅವ್ಯವಹಾರಗಳು ಮಾಡಿದೆ ಅನ್ನೋದು ಒಂದು ದೊಡ್ಡ ಆರೋಪ ಇದೆ.
ಎಸ್ ramesh babu ಅವರೇ ಮಾತಾಡಿದೆ, ramesh babu ಅವರೇ ಮಾತಾಡಿದ್ರೆ ನಿಮ್ ಜೊತೆಗೆ IT ಅಧಿಕಾರಿಗಳ ಯಾವುದೇ ಪ್ರಶ್ನೆಗಳಿಗೂ ಕೂಡ DK Shivakumar ಅವರು ಸರಿಯಾಗಿ ಉತ್ತರ ನೀಡ್ತಾ ಇಲ್ಲ ಅನ್ನುವಂಥ ಮಾಹಿತಿಯು ಕೂಡ ಲಭ್ಯ ಆಗ್ತಾ ಇರುವಂತದ್ದು. ದಾಖಲೆಗಳಿಗೆ ಸಂಬಂಧಪಟ್ಟಂತೆ ಮಾಹಿತಿಯನ್ನ ಅಧಿಕಾರಿಗಳು ಕೇಳ್ತಾ ಇದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯಾದಂತಹ ಸ್ಪಷ್ಟ ಉತ್ತರವನ್ನ DK Shivakumar ಅವರು ನೀಡ್ತಾ ಇಲ್ಲ. ಹಾಗೆಯೇ ಮನೆಯಲ್ಲಿನ ಲಾಕರ್ಗಳ ಪಾಸ್ವರ್ಡ್ ಅನ್ನು ಕೂಡ DK Shivakumar ಅವರು ನೀಡಿಲ್ಲ. ಮಾಹಿತಿಯನ್ನ ಪಡೆಯುವುದಕ್ಕೆ IT ಅಧಿಕಾರಿಗಳು ಹರಸಾಹಸ ಪಡ್ತಾ ಇದ್ದಾರೆ ಅನ್ನುವಂಥ ಮಾಹಿತಿ ಲಭ್ಯ ಆಗ್ತಾ ಇರತಕ್ಕಂಥದ್ದು. IT ಅಧಿಕಾರಿಗಳ ಪ್ರಶ್ನೆಗೆ DK Shivakumar ಸರಿಯಾಗಿ ಉತ್ತರವನ್ನ ನೀಡ್ತಾ ಇಲ್ಲ ಅನ್ನೋದ್ರ ಬಗೆಗಿನ ಮಾಹಿತಿಯು ಕೂಡ ಸದ್ಯ ಲಭ್ಯ ಆಗ್ತಾ ಇರುವಂತದ್ದು. ಹಾಗೇನೆ ಇಡಿ ಅಧಿಕಾರಿಗಳು, ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳನ್ನು ಕೂಡ DK Shivakumar ಅವರ ಮನೆಗೆ ಕರೆಸುವಂತ ಸಾಧ್ಯತೆ ಇದೆ. ಈಗಾಗಲೇ ದೆಹಲಿಯಲ್ಲಿ ಸುಮಾರು 6.6 ಕೋಟಿ ರೂಪಾಯಿಯಷ್ಟು ನಗದು ಹಣ DK Shivakumar ಅವರ ಆಪ್ತನ ಮನೆಯಲ್ಲಿ ಸಿಕ್ಕಿದೆ ಅನ್ನುವಂತಹ ಮಾಹಿತಿಯು ಕೂಡ ಇರುವಂತದ್ದು. ಇದೇ ಕಾರಣದಿಂದಾಗಿ ಈಗ ಜಾರಿ ನಿರ್ದೇಶನಾಲಯಕ್ಕೂ ಕೂಡ ಇದರ ಬಗ್ಗೆ ಮಾಹಿತಿಯನ್ನ ನೀಡಿ IT ಅಧಿಕಾರಿಗಳ ಪ್ರಶ್ನೆಗೆ DK Shivakumar ಸರಿಯಾಗಿ ಉತ್ತರವನ್ನ ನೀಡ್ತಾ ಇಲ್ಲ ಅನ್ನುವ ಮಾಹಿತಿ ಲಭ್ಯ ಆಗ್ತಾ ಇದೆ.
ಎಸ್, ಇದು ಒಂದ್ ಕಡೆ ಪ್ರಕ್ರಿಯೆ ನಡೀತಿದೆ. ramesh babu ಅವರೇ.
ನಾನು ಆಗಲೇ ಶಾಂತಿನಗರ ಹೌಸಿಂಗ್ ಸೊಸೈಟಿ ಬಗ್ಗೆ ಮಾತಾಡ್ತಾ ಇದ್ದೆ. ಅದಕ್ಕಿಂತ ಪ್ರಮುಖವಾಗಿ ಸನ್ಮಾನ್ಯ DK Shivakumar ಅವರು ಇಂಧನ ಸಚಿವರಾದ ಮೇಲೆ ವಿದ್ಯುತ್ ಖರೀದಿ ವಿಚಾರದಲ್ಲಿ ಬಹಳ ಗುರುತರವಾದಂಥ ಆರೋಪಗಳು ಅವ್ರ ಮೇಲೆ ಬಂದಿದೆ. ಒಂದು ಪ್ರಾಜೆಕ್ಟ್ಗಳ ಅಲಾಟ್ಮೆಂಟು, ಎರಡನೇದು ನಮ್ಮಲ್ಲಿ ಏನೋ ಒಂದು ಕೊರತೆ ಇದೆ ವಿದ್ಯುತ್ತು, ಅದನ್ನು ಆಚೆ ಕಡೆಯಿಂದ ಪರ್ಚೇಸ್ ಮಾಡೋ ವಿಷಯದಲ್ಲೂ ಸಹ ಭಾಳಷ್ಟು ಅನ್ಯಾಯ ಆಗಿದೆ ಅಥವಾ ಭ್ರಷ್ಟಾಚಾರ ಆಗಿದೆ ಅಂತ ಗುರುತರ ಆರೋಪ ಇದೆ. ಈ ವಿಚಾರ ಚರ್ಚೆಯಾಗಿ ಸದನದಲ್ಲಿ ಸದನ ಸಮಿತಿ ರಚನೆ ಆಯಿತು. ಅದರಲ್ಲಿ ಸನ್ಮಾನ್ಯ ಕುಮಾರಸ್ವಾಮಿರವರು ಇದ್ದಾರೆ. ಅವ್ರಿಗೆ ಮಾಹಿತಿ ಕೊಡದಲೇ ಇರ್ತಕ್ಕಂಥದ್ದು, ದಾಖಲೆಗಳು ಕೊಡದಲೇ ಇರ್ತಕ್ಕಂಥದ್ದು ಇವೆಲ್ಲ ನಡೀತು. ಹಾಗಾಗಿ ಕರ್ನಾಟಕ ರಾಜ್ಯದಲ್ಲಿ ಬಹುತೇಕ ಭ್ರಷ್ಟಾಚಾರದ ಆರೋಪಗಳಿದ್ರೂ ಸಹ ಇವತ್ತು ಅದ್ಯಾವುದೂ ತನಿಖೆಗಾಗಲಿ ಮತ್ತೊಂದಕ್ಕಾಗಲಿ ಅವಕಾಶ ಆಗಲಿಲ್ಲ. ಆ ಹಿನ್ನೆಲೆಯಲ್ಲಿ ನೋಡಿದಂಥ ಸಮಯದಲ್ಲಿ ಇವತ್ತು ತಾವೇ ನೋಡ್ತಾ ಇದ್ದೀರಾ, ಅಲ್ಲಿ ದಾಖಲೆಗಳನ್ನ ನಾಶ ಮಾಡುವಂಥ ಪ್ರಯತ್ನ ಆಗಿದೆ ಅಂತೇಳಿ. ಅಂದರೆ ಒಂದು ಇನ್ವೆಸ್ಟಿಗೇಷನ್ ಸಂದರ್ಭದಲ್ಲಿ ಇಂಥ ಒಂದು ಆರೋಪ ಇದೆಯಲ್ಲ, ಅದು ಗಂಭೀರ ಸ್ವರೂಪದ ಆರೋಪ. ಸಾಕ್ಷ್ಯ ನಾಶ ಮಾಡೋದಕ್ಕೆ ಪ್ರಯತ್ನ ಪಡುವಂಥದ್ದು ಭಾಳ ಗಂಭೀರ ಸ್ವರೂಪದ ಆರೋಪ ಆಗುತ್ತೆ. ಅದ್ರ ಜೊತೆಗೆ ಈಗ ಅವರು ಎಲ್ಲ ಚುನಾವಣೆಗಳಲ್ಲಿ ನೇರವಾಗಿ ಹೇಳ್ಕೊಂಬಂದ್ರು. ಇವತ್ತು ಗುಜರಾತಿನ ಶಾಸಕರನ್ನ ಇಲ್ಲಿಗೆ ಏನು ಕರ್ಕೊಂಬಂದರು, ಎಲ್ಲ ಕಡೆ ಬಹಿರಂಗವಾಗಿ ಚರ್ಚೆ ಆಗ್ತಾ ಇದ್ದಂಥದ್ದು ಗುಜರಾತಿನ ಶಾಸಕರಿಗೆ ಒಂದು ಹಣವನ್ನು ನಿಗದಿ ಮಾಡಿ ಕರ್ಕೊಂಬಂದಿದ್ದಾರೆ. ಗುಜರಾತ್ ರಾಜ್ಯಸಭಾ ಚುನಾವಣೆಯಲ್ಲಿ ಕರ್ನಾಟಕ ರಾಜ್ಯದಿಂದ ಅವರಿಗೆ ಪೇಮೆಂಟ್ ಹೋಗ್ತಾ ಇದೆ, ಇವರು ಅಲ್ಲಿ ಹೋಗಿ ಮತವನ್ನು congress ಪರವಾಗಿ ಹಾಕಿಸ್ತಾರೆ ಅನ್ನೋದು ಒಂದು ಆರೋಪ ಇದ್ದಂಥದ್ದು. ಆರೋಪ ಏನೇ ಇರಲಿ, ಇವತ್ತು ಮಹದೇವ್ ಪ್ರಕಾಶ್ ಅವರು ಹೇಳಿದಾಗೆ ನಾನು ನನ್ನ ಲೆಕ್ಕಪತ್ರ ಸರಿ ಇದೆ, ನಾನು ಕೊಟ್ಟಂಥ ಅಂಕಿಅಂಶ ಸರಿ ಇದೆ, ನನ್ನ ದಾಖಲೆ ಸರಿ ಇದೆ ಅಂದರೆ 10 ಸಲ ರೈಡಾದರೂ ಇರುವಂಥ ಅವಶ್ಯಕತೆ ಇರೋದಿಲ್ಲ. ಇಲ್ಲಿರ್ತಕ್ಕಂಥ ವಿಚಾರ ಬೇರೆ. ಇವತ್ತು ಈ ವಿಚಾರದಲ್ಲಿ ಒಂದು arun jaitley ಅವರು ಏನು ಉತ್ತರ ಕೊಟ್ಟು ಅನ್ನೋದು ಎರಡನೇ ಪ್ರಶ್ನೆ ಆಗುತ್ತೆ. ಈ ವಿಚಾರ ಲೋಕಸಭೆಯಲ್ಲಿ ಚರ್ಚೆಗೆ ತಗೊಂಡಿದ್ದೆ ಮೊದಲನೇ ತಪ್ಪು ನನ್ನ ಪ್ರಕಾರ. ಯಾಕೆಂದರೆ ಯಾವುದೇ ಒಂದು ಈ ಥರದ ತನಿಖೆ ಮತ್ತೊಂದನ್ನು ಮುಕ್ತವಾಗಿ ಮತ್ತು ಪಾರದರ್ಶಕವಾಗಿ ನೀಡೋದಕ್ಕೆ ಅವಕಾಶ ಕೊಡಬೇಕಾಗುತ್ತೆ.
ಎಸ್ ಎಸ್
congress ಪಕ್ಷ ಎಲ್ಲೋ ಒಂದು ಕಡೆ ಲೋಕಸಭೆಯಲ್ಲಿ ಚರ್ಚೆ ಮಾಡೋದಕ್ಕೆ ಮುಖಾಂತರ ಇದನ್ನು ಇನ್ನಷ್ಟು ಆಳವಾಗಿ ತನಿಖೆ ಮಾಡೋದಕ್ಕೆ ಅವರೇ ಎಂಡಾಸ್ ಮಾಡಿದ್ದಾರೆ ನನ್ನ ಭಾವನೆ ನನಗಿದೆ.
ಎಸ್ ಅರೆ ಹಿರೇಮಠ ಅವರೇ, ಆಳವಾದಂತಹ ತನಿಖೆ ನಡೆಯುತ್ತಾ ಅಂತ?
ಈಗ ನಾನು ಮೊದಲು ಫಸ್ಟ್ ಪಾಯಿಂಟ್ ಏನು ಸ್ಟ್ರೆಂಗ್ದನ್ ಮಾಡ್ತಾ ಇದ್ದೇನೆಂದರೆ, ಈ ಹೌಸ್ ಬಿಲ್ಡಿಂಗ್ ಕೋಆಪರೇಟಿವ್ ಸೊಸೈಟೀಸ್ ಏನಿದೆ ಅಲ್ಲ, ನಾನು ಶಬ್ದ ಬಳಸಿದ್ದು ಇವ್ರದ್ದು ಏನೊಂದು ಲೋಕಾಯುಕ್ತಕ್ಕೆ ಇದು ಕೊಟ್ಟಿದ್ದೇವೆ ದೂರು, originator and facilitator of house building cooperative scandal.
ಎಸ್ ಎಸ್ ಹೌದು ಹೌದು ಹೌದು,
ಇದು ಅತಿ ಕಡಿಮೆ ಅಂದರೆ 2 ಲಕ್ಷ ಕೋಟಿಯಿಂದ 3 ಲಕ್ಷ ಕೋಟಿ ಇದೆ.
ಸಹಕಾರ ಸಚಿವರಾಗಿದ್ದಾಗಲೇ ಶುರುವಾಗಿದ್ದು.
ಈ ಮಹಾಭೂಪ ಸಿಟ್ಟಿಂಗ್ ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ ಆದಾಗ ಒಂದು ಡೆವಲಪ್ಮೆಂಟ್ ಏನೊಂದು ಅಗ್ರಿಮೆಂಟ್ ಇದೆ, ಅದು ಟೋಟ್ಲಿ ಇಲ್ಲಿಗಲ್ ರೀ. ಅದನ್ನು ತಾವೇ ಏನು ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ ಆಗಿ ಅದಕ್ಕೆ ಇದು ಕೊಡ್ತಾರೆ, ಏನೋ ಕ್ವಾಸಿ ಜುಡಿಷಿಯಲ್ ಅಥಾರಿಟಿ ಆಗಿ. ಇಷ್ಟು ಏನಂತಾರೆ ನೀವು ಶೇಮ್ಲೆಸ್ಲಿ, ಬ್ರೇಸನ್ಲಿ, ಇರ್ರೆಸ್ಪಾನ್ಸಿಬ್ಲಿ ಮಾಡೋದಂತೂ ನಾನು ನೋಡೇ ಇಲ್ಲ ರೀ. ಅದಾದ ನಂತರ ಅವನು ಲಕ್ಷ್ಮಣ್ ಅಂತ ಈಗೇನು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡಿಗೆ ಹೇಳಿದ್ದಾರೆ, ಆ ಮಹಾಶಯ ಇದೇನೊಂದು ಜುಡಿಷಿಯಲ್ ಲೇಔಟ್ ಅಂತಿದೆ, who will guard the guardians ಅಂತ ಏನು ಯಡಿ ರಾಮಸ್ವಾಮಿ ಅವರು ತೆಗೆದಿದ್ರು, ಎಲ್ಲ ಮಂದಿನ ಜುಡಿಷಿಯೊಳಗೆ ಇದರೊಳಗೆ ಒಳಗೆ ಹಾಕಿ ಅಲ್ಲಿ ಯಾವುದೋ ಒಂದು ಇದು ಮಾಡ್ದಂಗೆ ಮಾಡಿದ್ದಾನೆ. ನಾವೇ ಈ ಯಡಿಯೂರಪ್ಪ ವಿರುದ್ಧ ಏನ್ರಿ, ಆಮೇಲೆ ಬೆಳಕೇರಿದ್ದು ಕೊಟ್ಟಾಗ, ಆಮೇಲೆ AMC DMS ಕೊಟ್ಟಾಗ ಎಲ್ಲ ಏನಾಯಿತು, CBI ತನಿಖೆಗಳು ಶುರು ಆದವು. ಇವನ ಬಗ್ಗೆ ಕೊಟ್ಟೆವು ನಾವು, ಸುಪ್ರೀಂ ಕೋರ್ಟ್ ಆರ್ಡರ್ ಕೊಡ್ತು ಉಳಿದ ವಿಷಯದೊಳಗೆ ಕೊಟ್ಟಂಗೆ. ಆದರೆ ಆ CEC ಅವರು ರಿಪೋರ್ಟ್ ಕೊಡ್ಲಾರ್ದಂಗೆ ಮಾಡ್ದ. ಅಂದರೆ ಈ ವ್ಯಕ್ತಿಯೊಬ್ಬ ಆಕ್ಟೋಪಸ್ ಆಗಿ ಎಲ್ಲ ಕಡೆಗೂ ಏನೊಂದು ಮಾಡ್ತಾ ಇದ್ದಾರೆ.
Yes
ಇವರು ಸಮಾಜದ ಹಿತಕ್ಕೆ ಬಹಳ ಮಾರಕವಾದಂಥ ವ್ಯಕ್ತಿಗಳು. ನನ್ನ ಅಭಿಪ್ರಾಯದೊಳಗೆ ಯಾವ ರೀತಿ ಯಡಿಯೂರಪ್ಪ ಅಂದು ಹಣೆ ಬರಾಯ್ತು ಕೆಲವು ದಿವಸ, ಬೇರೆಯವ್ರದ್ದಾಯಿತು, ಗಾಲಿ ಜನಾರ್ದನ್ ರೆಡ್ಡಿ, ಉಳಿದ ಮಿನಿಸ್ಟರ್ಗಳು, senior IAS officers, IFS officers, ಈ ಮನುಷ್ಯರು ಎಂದೋ ನಾಗರಿಕ ಸಮಾಜದಿಂದ ಹೋಗಿ ಜೈಲಿಗೆ ಹೋಗಬೇಕಾಗಿತ್ತು.
yes
ಆದರೆ ಕೇಂದ್ರ ಸರ್ಕಾರಕ್ಕೆ ನಮ್ಮದೇನು ವಿನಂತಿ ಅಂದರೆ, ಈ ದೇಶದ ಜನತೆ ಈ ಸರ್ಕಾರದಲ್ಲಿ ವಿಶ್ವಾಸ ಇಟ್ಟು ಏನು ಕೊಟ್ಟಿದ್ದಾರೆ, ಇದನ್ನು ಎಂದೂ ವಿಶ್ವಾಸಘಾತ ಮಾಡಬಾರ್ದು, ರಾಜಕೀಯ ಬಣ್ಣ ತರಬಾರ್ದು. ಸುಪ್ರೀಂ ಕೋರ್ಟ್ದ SIT ಏನಿದೆ ಅದರ ಮೇಲ್ವಿಚಾರಣೆಯೊಳಗೆ ಸಮಗ್ರವಾಗಿ, ಅಂದರೆ CBI, enforcement directorate, IT ಇವೆಲ್ಲವೂ ಆಗಿ ಈಗೇನು 70ನೇ ವರ್ಷ ಕಡೆ ಹೋಗ್ತಾ ಇದ್ದೇವೆ ನಾವು.
yes
ಈ ದೇಶಕ್ಕೆ congress ದ ಅತಿ ಏನಂತಾರೆ ನೆಗೆಟಿವ್ ಅಂದರೆ ಭ್ರಷ್ಟಾಚಾರ.
yes
ಇದನ್ನು ನಾವು ಒಂದು ಹಂತಕ್ಕೆ ತರಲೇಬೇಕು.
ನಿಜ ಹಿರೇಮಠ ಅವರೇ. ಹಾಗೆಯೇ ಚರ್ಚೆನ ನಾವು ಮುಂದುವರಿಸೋಣ. ಒಂದ್ ಕಡೆಯಲ್ಲಿ IT ದಾಳಿ ನಡೆಯುತ್ತೆ, ಮತ್ತೊಂದು ಕಡೆಯಲ್ಲಿ DK Shivakumar ಅವರ ಮನೆ ಮುಂದೆ congress ನ ಕಾರ್ಯಕರ್ತರು ಪ್ರತಿಭಟನೆಯನ್ನು ನಡೆಸ್ತಾರೆ. ಹಿಂಗಿರುವಾಗ IT ಹೇಗೆ ಸ್ವತಂತ್ರವಾಗಿ ಕೆಲಸ ಮಾಡೋದಕ್ಕೆ ಸಾಧ್ಯ? ಇದಕ್ಕೆ ರಾಜಕೀಯವಾದಂತಹ ಪ್ರೇರಣೆಯನ್ನು ಯಾವ ಕಾರಣಕ್ಕೆ ಕೊಡಬೇಕಾದಂಥದ್ದು? congress ಏನು ಮಾಡೋದಕ್ಕೆ ಹೊರಟಿದೆ? ಇದರ ಬಗ್ಗೆ ಕೂಡ ಚರ್ಚೆ ನಾವು ಮುಂದುವರಿಸೋಣ ಚಿಕ್ಕ ಬ್ರೇಕ್ ನಂತರ.